ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ದಿನ ಇವತ್ತೊಂದು ಒಳ್ಳೆ ವೆಜ್ ಪುಲಾವ್ ಮಾಡೋಣ. ಸೊ ಹೋಟೆಲ್ ಸ್ಟೈಲಲ್ಲಿ ಬರುತ್ತೆ. ನಾನು ಹೇಳಿದ ರೀತಿಲಿ ನೀವು ಮಾಡಿದ್ರೆ ಇದು ವೆಜ್ಜಿಗಾದರೂ ತಿನ್ಬೋದು, ಸೊ ನಾನ್ ವೆಜ್ ಯಾವುದಕ್ಕಾದ್ರೂ ನೀವು ಸೊ ಮಾಡ್ಕೊಂಡು ತಿನ್ಬೋದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಮನೇಲಿ ಜಾಸ್ತಿ ಏನು ತರಕಾರಿ ಅವಶ್ಯಕತೆ ಇಲ್ಲ, ಇರೋ ತರಕಾರಿಲೇ ಹೇಗೆ ಈಸಿಯಾಗಿ ಮಾಡೋದು ಅಂತ ಹೇಳ್ತೀನಿ. ಸೊ ಆಲ್ಮೋಸ್ಟ್ ಎಲ್ಲ ಮದುವೆಗಳಲ್ಲೂ ಸೊ ಇದೇ ರೀತಿಯಾಗಿ ಪುಲಾವ್ ಮಾಡ್ತಾರೆ. ಸೊ ಮದುವೆ ರೀತಿಯಲ್ಲಿ ಮಾಡೋ ಪಲಾವು ಈಗ ನಿಮ್ಮ ಮನೆಯಲ್ಲೂ ಮಾಡ್ಬೋದು. ಸೊ ಅದು ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಮೊದಲನೇದಾಗಿ ಒಂದೂವರೆ ಲೋಟ ಆಗೋಷ್ಟು, ಸೊ ಈ ಲೋಟ ತುಂಬ ಆಗೋಷ್ಟು ಒಂದೂವರೆ ಲೋಟ ಅಕ್ಕಿ ನೀರಲ್ಲಿ ನೀಟಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡಿ ನೆನಿಟ್ಟಿದ್ದೀನಿ ಒಂದು ಇಪ್ಪತ್ತು ನಿಮಿಷ. ಸೊ ನೆಂದರೆ ಏನಾಗುತ್ತಪ್ಪ ಅಂದರೆ ಫ್ಲಫಿ ಫ್ಲಫ್ ಫ್ಲಫಿಯಾಗಿ ಬರುತ್ತೆ ರೈಸ್ ಅನ್ನೋದು, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನೀವು ಒಂದು ಪಾತ್ರೆನ ಇಟ್ಕೊಳ್ಳಿ. ಸೊ ಅಕ್ಕಿ ನೆಂದಾದಮೇಲೆ ಒಂದು ಇಪ್ಪತ್ತು ನಿಮಿಷ ನೆಂದಾದಮೇಲೆ ಸೊ ಪುಲಾವಿಗೆ ಬಂದ್ಬಿಟ್ಟು ಒಂಚೂರು ಎಣ್ಣೆ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ನಾನಿಲ್ಲಿ ಐದರಿಂದ ಆರು ಟೇಬಲ್ ಸ್ಪೂನ್ ಆಗೋವರೆಗೂ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಒಂದು ಐದಾರು ಆಗೋವರೆಗೂ ಲವಂಗನ ಹಾಕಿ, ಸೊ ಲವಂಗನ ಹಾಕ್ಬಿಟ್ಟು ಸೊ ಒಂಚೂರು ದಾಲ್ಚಿನ್ನಿ ಚಕ್ಕೆ ಹಾಕಿ ಒಂದು ಹಾಫ್ ಇಂಚಷ್ಟು. ಅದಾದಮೇಲೆ ಸೊ ಚಕ್ಕೆ ಹಾಕಿದ್ಮೇಲೆ ನೀವು ಒಂದು ಮೂರು ಬಿರಿಯಾನಿ ಎಲೆನ ಹಾಕಿ, ಸೊ ಇದೆಲ್ಲ ನೀವು ಮಿ ಸಿಮ್ಮಲ್ಲಿ ಇಟ್ಕೊಂಡೆ ಹಾಕಿ, ಯಾಕಂದರೆ ಎಲ್ಲ ಮಸಾಲೆಗಳು ಹೊತ್ತೋಗ್ಬಿಡುತ್ತೆ. ಅದಾದಮೇಲೆ ಮೀಡಿಯಮ್ ಸೈಜ್ ಎರಡು ಈರುಳ್ಳಿನ ಕಟ್ ಮಾಡಿಕೊಂಡು ಉದ್ದುದ್ದ ಕಟ್ ಮಾಡಿಕೊಂಡು ಹಾಕ್ಕೊಂಡು ಸೊ ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಸೊ ಅದಾದಮೇಲೆ ನೀವು ಸೊ ಈರುಳ್ಳಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಹನ್ನೆರಡರಿಂದ ಹದಿಮೂರು ಬೀನ್ಸನ್ನ, ಅಂದರೆ ಒಂದೂವರೆ ಲೋಟಕ್ಕೆ ಹದಿಮೂರು ಬೀನ್ಸ್ ಇಲ್ಲ ಇಲ್ಲ ಅಂದರೆ ಒಂದು ಹಿಡಿಕೆ ತುಂಬ ಹಿಡಿ ತುಂಬ ಬೀನ್ಸ್ ಸಾಕಾಗುತ್ತೆ. ಒಂದು ಹಿಡಿ ತುಂಬ ಬೀನ್ಸ್ನ ನೀಟಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಎರಡು ಮೀಡಿಯಮ್ ಸೈಜ್ ಕ್ಯಾರೆಟ್ನ ತುರ್ಕೊ ಸಾರಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸೊ ಕ್ಯಾರೆಟು ಬೀನ್ಸು ಮೊದಲೇ ಹಾಕಬೇಕು, ಯಾಕಂದರೆ ಅದು ಬೇಗ ಬೇಯಲ್ಲ ಅಲ್ವಾ. ಸೊ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದರೆ ಪಲಾವ್ ಅನ್ನೋದು ಟೇಸ್ಟ್ ಚೆನ್ನಾಗಿರುತ್ತೆ. ಈ ಕ್ಯಾರೆಟು ಹಾಗೇನೆ ಪಲಾವು ಒಂದು ಎರಡು ನಿಮಿಷದವರೆಗೂ ನೀವು ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಒಂದು ಸಣ್ಣ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕೊಳ್ಳಿ. ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿಗೆ ಒಂದು ಐದಾರು ಮೆಣಸಿನ್ಕಾಯಿ ಹಾಕಿದ್ದೀನಿ. ನೀವು ಖಾರ ಜಾಸ್ತಿ ತಿನ್ನೋರಾದರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ ಮೆಣಸು. ಅದಾದಮೇಲೆ ಒಂದು ಹಿಡಿ ಆಗೋಷ್ಟು ಪುದೀನ ಸೊಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಇದಕ್ಕೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಿ. ಯಾವಾಗಲೇ ಆದರೂ ನಾವು ಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕುವಾಗ ಒಂಚೂರು ಉಪ್ಪು ಹಾಕಬೇಕು, ಇಲ್ಲಾಂದರೆ ಕರ್ಗಾಗೋಗ್ಬಿಡುತ್ತೆ ಅದು ತೆಗೆದ ತಕ್ಷಣ. ಸೊ ಇದನ್ನೆಲ್ಲ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಅದಾದಮೇಲೆ ಒಂದು ಮೀಡಿಯಮ್ ಸೈಜ್ ಗೆಡ್ಡೆ ಬೆಳ್ಳುಳ್ಳಿನ ಸುಲ್ಕೊಂಡು, ಅದಾದಮೇಲೆ ಒಂದು ಹಾಫ್ ಇಂಚ್ ಹಾಫ್ ಇಂಚು ಶುಂಠಿನ ಸೊ ನೀಟಾಗಿ ಜಜ್ಕೊಂಡು ಇನ್ಸ್ಟೆಂಟಾಗಿ ಹಾಕ್ಕೊಳ್ಳಿ. ಸೊ ಪ್ಯಾಕೆಟ್ ಎಲ್ಲ ತಂದು ಹಾಕಬೇಡಿ, ಸೊ ಟೇಸ್ಟ್ ಚೆನ್ನಾಗಿರಲ್ಲ. ಅದಾದಮೇಲೆ ಕರಿಬೇವನ್ನ ಹಾಕಿ ಸೊ ಬೆಳ್ಳುಳ್ಳಿ ಹಾಗೆ ಶುಂಠಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ ಒಂದು ಅರ್ಧ ನಿಮಿಷದವರೆಗೂ.
ಸೊ ಇವಾಗ ಬಂದ್ಬಿಟ್ಟು ಸೊ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ವಲ್ವ ಮಸಾಲೆನ, ಸೊ ಅದನ್ನು ಹಾಕ್ಬಿಟ್ಟು ನೀವು ಸೊ ಒಂಚೂರು ಎಣ್ಣೆ ಎಣ್ಣೆ ಎಲ್ಲ ಮೇಲ್ ತೇಲೋವರೆಗೂ ಹಾಕಿ ಫ್ರೈ ಮಾಡಿ. ಸೊ ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ. ಸೊ ಇವಾಗ ಬಂದ್ಬಿಟ್ಟು ಟೊಮೊಟೊ ಹಾಗೇನೆ ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಕೊಯ್ದು ಹಾಕ್ಕೊಳ್ಳಿ. ಅದಾದಮೇಲೆ ಎರಡು ಆಲೂಗಡ್ಡೆನ ಹಾಕ್ಕೊಳ್ಳಿ. ಸೊ ಪಲಾವಿಗೆ ತುಂಬ ಜನ ಟೊಮೊಟೊ ಹಾಕಲ್ಲ, ಟೊಮೊಟೊ ಹಾಕೋದ್ರಿಂದ ಟೇಸ್ಟು ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಸೊ ಅದಾದಮೇಲೆ ನೀವು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲಾನ ಹಾಕಿ. ಸೊ ಅದಾದಮೇಲೆ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ನ ಹಾಕಿ. ಸೊ ಅದಾದಮೇಲೆ ಒಂದು ಚಿಟಿಕೆಯಷ್ಟು ಅರ್ಶಿನ ಪುಡಿ ಹಾಕಿ. ಒಂದು ವೇಳೆ ನಿಮಗೆ ಖಾರ ಕಮ್ಮಿ ಆಗಿದೆ ಅಂತ ಅನ್ಸಿದ್ರೆ ಒಂಚೂರು ಖಾರ ಪುಡಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ಸೊ ಮಿಕ್ಸಿ ಮಾಡ್ಕೊಂಡಿದ್ವಲ್ವ, ಅದರಿಂದ ಒಂಚೂರು ನೀರು ಹಾಕ್ಕೊಂಡು ಬೇಯಿಸ್ಕೊ ಈ ಥರ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಆಲೂಗಡ್ಡೆ ಜಾಸ್ತಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಬೇಗನೆ ಬೇಯ್ದು ಬೆಂದ್ಬಿಡುತ್ತೆ ಅದು. ಸೊ ಇವಾಗ ಬಂದ್ಬಿಟ್ಟು ನಾನು ಒಂದೂವರೆ ಲೋಟ ಅಕ್ಕಿ ನಾನು ನೆನೆಸಿಟ್ಕೊಂಡಿದ್ನಲ್ವ, ಅದಕ್ಕೆ ನೀವು ಕರೆಕ್ಟಾಗಿ ಮೂರು ಲೋಟ ನೀರು ಹಾಕಿ. ಸೊ ಮೂರು ಲೋಟ ನೀರು ಹಾಕ್ಬಿಟ್ಟು ಒಂಚೂರು ಎಕ್ಸ್ಟ್ರಾ ಆ್ಯಡ್ ಮಾಡಿ, ಯಾಕಂದರೆ ತರಕಾರಿ ಎಲ್ಲ ಇರುತ್ತಲ್ವ, ಸೊ ಸ್ವಲ್ಪ ಎಕ್ಸ್ಟ್ರಾ ನೀರು ಬೇಕಾಗುತ್ತೆ. ಕುಕ್ಕರ್ ಆದ್ರೆ ಕುಕ್ಕರಲ್ಲಾದರೆ ಎಕ್ಸ್ಟ್ರಾ ಅವಶ್ಯಕತೆ ಇಲ್ಲ. ನೀವು ಕರೆಕ್ಟಾಗಿ ಮೂರು ಲೋಟ ಹಾಕ್ಬಿಟ್ಟು ಮೂರು ವಿಷಲ್ ಬರೋವರೆಗೂ ಬಿಡಿ. ಸೊ ಪಾತ್ರೆಯಲ್ಲಿ ಮಾಡಿದ್ರೆ ನೀವು ಒಂದು ವೇಳೆ ಮೂರು ಲೋಟಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿ, ಅರ್ಧ ಲೋಟಕ್ಕಿಂತ ಕಡಿಮೆ. ಸೊ ಹಾಕ್ಬಿಟ್ಟು ಒಂಚೂರು ಕುದಿ ಬರೋವರೆಗೂ ಸೊ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಸ್ಕೊಳ್ಳಿ. ನೀವೀಗ ಪ್ಲೇಟ್ ಮುಚ್ಚಿಬಿಟ್ಟು ಸೊ ನೀರು ಕುದಿ ಬೀಳೋವರೆಗೂ ಪ್ಲೇಟ್ ಮುಚ್ಚಿ. ಸೊ ಅದಾದಮೇಲೆ ನೀವು ಸೊ ನೆನೆಸಿಟ್ಕೊಂಡಿರೋ ಅಕ್ಕಿನ ನೀವು ಇವಾಗ ಇದ್ರಲ್ಲಿ ಹಾಕಿ ಹಾಕ್ಬಿಟ್ಟು ನೀಟಾಗಿ ಕಲಸಿ. ಇಲ್ಲಾಂದರೆ ತರಕಾರಿ ಒಂದು ಕಡೆ ಅಕ್ಕಿ ಒಂದು ಕಡೆ ಬೆಂದೋಗ್ಬಿಡುತ್ತೆ. ಸೊ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬಿಟ್ಟು ಪ್ಲೇಟ್ ಮುಚ್ಚಿ. ಸೊ ಕುಕ್ಕರಲ್ಲಾದ್ರೂ ಅಷ್ಟೇ. ಸೊ ಕುಕ್ಕರಲ್ಲಾದರೆ ನೀವು ಮೂರು ಮೂರು ವಿಷಲ್ನ ಹಾಕ್ಸ್ಕೋಬೇಕಾಗುತ್ತೆ. ಇದಾದರೆ ಹಾಗೆ ಮೂರು ಲೋಟದ ಮೇಲೆ ಒಂಚೂರು ನೀರು ಎಕ್ಸ್ಟ್ರಾ ಹಾಕಿದ್ರೆ ಸಾಕಾಗುತ್ತೆ. ಸೊ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಳ್ಳಿ ಇದೆಲ್ಲದನ್ನು. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನೀವು ಕೊಬ್ಬರಿ ಚಟ್ನಿ ಇಲ್ಲಾಂದರೆ ಸೊ ಏನಾದರೂ ಸಾಲ ಮೊಸರಿಂದ ಇದು ಮೊಸರು ಬಜ್ಜಿ ಮಾಡಿಕೊಂಡು ನೀಟಾಗಿ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಈಸಿಯಾಗಿ ಮಾಡಿಬಿಡ್ಬೋದು. ಸೊ ಟೈಮ್ ಇಲ್ಲ ಅಪ್ಪ ಯಾವಾಗಾದರೂ ಅಂತಂದಾಗ. ಸೊ ನೋಡ್ತಾ ಇದ್ರಲ್ಲ, ಇವಾಗಂತೂ ಫ್ರಿಡ್ಜ್ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಇರುತ್ತೆ, ಬೇಗನೆ ಮಾಡ್ಕೊಂಬಿಡ್ಬೋದು. ಸೊ ದಯವಿಟ್ಟು ಫ್ರೆಂಡ್ಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. ಸೊ ಇವಾಗ ನೀವು ನಿಮ್ಮ ಮನೇಲಿ ಟ್ರೈ ಮಾಡ್ತೀರಾ ತಾನೇ, ಖಂಡಿತವಾಗ್ಲೂ ಟ್ರೈ ಮಾಡಿಬಿಟ್ಟು ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಬಾಯ್ ಎಲ್ಲರಿಗೂ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಪ್ಲೀಸ್ ದಯವಿಟ್ಟು ಫ್ರೆಂಡ್ಸ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೇನೆ ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ನೋಟಿಫಿಕೇಶನ್ ಬರುತ್ತೆ ನಾನು ವಿಡಿಯೋ ಮಾಡಿದಾಗ.